ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಯತೀಶ್ವರ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ಶಾಂತಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶಿವಕುಮಾರೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೆ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಹಿತವಾವುದು ಇಹ ಪರದಳು. ಶ್ರೀಮನ್ ನಿಜಗುಣರು ನಮ್ಮೆಲ್ಲರನ್ನ ಕುರಿತ ಪ್ರಶ್ನೆ ಮಾಡಿ ಕೇಳ್ತಾರೆ, ಆಮೇಲೆ ಅದಕ್ಕೆ ಸರಿಯಾದ ಉತ್ತರನೂ ಹೊರಗೆ ಕೊಡ್ತಾರೆ. ನಾವಾಗಿದ್ರೆ ನಾವೇನಾದ್ರೂ ಉತ್ತರ ಕೊಡ್ತಿದ್ವಿ ನಮ್ಮ ಬುದ್ಧಿ ತಿಳಿದಂಗೆ. ಹಿಂಗಾಗಬಾರ್ದು ಅಂತ ತಿಳಿದುಕೊಂಡು ನಿಜಗುಣರು ಸರಿಯಾದ ಉತ್ತರವನ್ನು ಅವರೇ ಕೊಡ್ತಾರೆ. ಹಿತವಾವುದು, ನಮ್ಮೆಲ್ಲರಿಗೆ ಸುಖ ಕೊಡುವುದು ಯಾವುದು ಅಂತ. ಹಿತ ಅಂದರೆ ಸುಖ, ಸಂತೋಷ, ಆನಂದ. ಎಲ್ಲರಿಗೂ ಬೇಕಾಗಿದ್ದು ಅದೇನೆ. ದುಃಖ ಯಾರಿಗೆ ಬೇಕಾಗೈತಿ? ಕಷ್ಟ ಯಾರಿಗೆ ಬೇಕಾಗೈತಿ? ಎಂಥ ದಡ್ಡರನ್ನ ಕೇಳ್ರಿ, ಹೆಂಗಿರ್ಬೇಕು? ಸುಖವಾಗಿರ್ಬೇಕಂತ. ನಾವು ಸುಖ ಎಲ್ಲರಿಗೂ ಬೇಕಾಗೈತಿ. ಆ ಸುಖ ನಮಗಾಗಬೇಕಾದ್ರೆ, ನಾವು ಸುಖಿಗಳಾಗಿರ್ಬೇಕಾದ್ರೆ ಏನು ಮಾಡಬೇಕು? ಏನು ಮಾಡಿದ್ರೆ ನಮ್ಗೆ ಆ ಸುಖ ಸಿಗ್ತದ ಅಂತಂದರೆ ನಿಜಗುಣರು ಹೇಳ್ತಾರೆ. ಅವ್ರು ಹೇಳೋದು ಭಾಳ ಸರಳವಾದದ್ದು. ನಾವಾಗ ಸುಖ ಇರ್ಬೇಕಂದ್ರೆ ದುಡ್ಡು ಇರ್ಬೇಕ್ರಿ ಅಂತೀವಿ, ಬಂಗಾರ ಇರ್ಬೇಕ್ರಿ ಅಂತೀವಿ, ವಿದ್ಯಾವಂತರಾಗಬೇಕ್ರಿ ಅಂತೀವಿ. ತಮಗೆ ತಮಗೆ ತಿಳ್ದಂಗೆ ಹೇಳ್ತಿದ್ವಿ ನಾವು ಉತ್ತರ. ನಿಜಗುಣರು ಹಂಗೆ ಹೇಳಿ ಹಿಂಗೆ ಹೇಳ್ತಾರಂತ ತಿಳ್ಕೊಂಡು ಅವ್ರು ಹೇಳಿದರು. ಸುಖ ನಮಗಾಗಬೇಕಾದ್ರೆ ಸುಖಕ್ಕೆ ಮೂಲ ಯಾವುದು ಅಂದ್ರೆ ಧರ್ಮ ಅಂತಾರೆ. ಧರ್ಮ, ನಮ್ಮಲ್ಲಿ ಧರ್ಮದ ಬಲ ಇತ್ತಂದರೆ ನೀವು ಅರಣ್ಯದಲ್ಲಿ ಕೂತ್ಕೊಳ್ರಿ, ನಿಮಗೆ ಸುಖ ಇರ್ತದೆ. ಧರ್ಮದ ಬಲ, ನಮ್ಮಲ್ಲಿ ಧರ್ಮ ತುಂಬಿಕೊಂಡಿತ್ತಂದರೆ ನೀ ಅರಣ್ಯದಲ್ಲಿ ಹೋಗಿ ಕೂತ್ಕೊಂಡಿದ್ರು ನಿನಗೆ ಸುಖ ಆಗ್ತದೆ.
ಜನಕ ಮಹಾರಾಜನಿಗೆ ಹೇಳಿದರು. ಯಾರು ಅಲ್ಲಿ ಅನೇಕ ಮಂದಿ ಸಾಧುಗಳಿದ್ದರು, ಮಹಾತ್ಮರಿದ್ದರು, ಮುಮುಕ್ಷುಗಳಿದ್ದರು, ದೊಡ್ಡ ದೊಡ್ಡ ಅಧಿಕಾರಿಗಳಿದ್ದರು, ಸಂಪತ್ತು ಭರಿತರಿದ್ದರು, ಎಲ್ಲರೂ ಇದ್ದರು. ಅದ್ರಾಗ ಒಬ್ಬ ಮಹಾರಾಜ ಅತ್ಯಂತ ಸ್ನೇಹಿತ, ಮಹಾರಾಜರಿಗೆ ಅತ್ಯಂತ ಸ್ನೇಹಿತ ಅವ ಅಂದ, ಮಹಾರಾಜರೇ ನೀವು ಇಷ್ಟು ಭೋಗದಲ್ಲಿದ್ದೀರಲ್ಲ, ನಿಮಗೆಲ್ಲ ಜನರು ತಂತಂದು ನಿಮ್ಗೆ ಸಕಲ ಐಶ್ವರ್ಯ ಅಧಿಕಾರ ಸಂಪತ್ತಾದ್ರೆ ನಿನಗೆ ಕೊಡ್ತಾ ಇದ್ದಾರೆ ಅಂತಂದ್ರೆ, ಹೌದಪ್ಪ ಕೊಡ್ತಾರೆ, ಅದು ಯಾವುದೋ ಜನ್ಮದ ಪುಣ್ಯ ಐತಿ ತಂದು ಕೊಡ್ತಾರೆ, ನಾ ಏನು ಅಪೇಕ್ಷೆ ಮಾಡಿಲ್ಲ, ನನಗದ್ರ ಅಪೇಕ್ಷೆನೂ ಇಲ್ಲ, ತಾನೇ ತಂದು ಕೊಡ್ತಾರೋ ಅಂತ ಅಂದ ಮಹಾರಾಜ. ಅಲ್ರಿ ಹೌದು ಎಲ್ಲರೂ ಕೊಡ್ತಾರೋ, ಯಾವುದೋ ಜನದ ಪುಣ್ಯ ಅಂತೀರಿ ಅಂತೀರಿ, ಎಲ್ಲ ತಂದು ಕೊಡ್ತಾರೆ ಅಂತೀರಿ, ಬರ್ರಿ ಹಂಗಾರೆ ಪುಣ್ಯ ಇದ್ರೆ ಅರಣ್ಯದ ಕುಂಡ್ರು ಬರ್ರಿ ಬಂದು ಬೀಳಲಿ ಅಂದವ ಸ್ನೇಹಿತ. ಅರಣ್ಯದ ಬಂದು ಹೋಗಿ ಕುಂಡ್ರು ಬರ್ರಿ, ಅರಣ್ಯದಾಗ ಈ ಭೋಗ ಭಾಗ್ಯ ಸಂಪತ್ತ ಬಂಗಾರ ಬೆಳ್ಳಿ ಎಲ್ಲರೂ ಬರಲಿ, ಬರ್ರಿ ಹೋಗೋಣ ಅಂತ ಅರಣ್ಯ ಕರ್ಕೊಂಡು ನಡೀಪ ಅರಣ್ಯಕ್ಕೆ ಹೋಗೋಣ, ಪುಣ್ಯ ಇದ್ರೆ ಬರ್ತದ. ಧರ್ಮ ನಮ್ಮಲ್ಲಿ ಇತ್ತಂದರೆ ಅರಣ್ಯದಲ್ಲೆಲ್ಲ ಎಲ್ಲೇ ಇರಲಿ, ಎಲ್ಲೇ ಇದ್ರೂ ಆ ಭೋಗ ಬಂದ ಬರ್ತದ ಅಂತ ಅಂದಾಗ ನಡಿ ಅಂತ ಹೋಗೋಣ ಅಂತಂದ್ರು ಮಹಾರಾಜ. ಅವನಂಬ ಅಲ್ಲೇ ಅರಣ್ಯ ಇತ್ತು, ದೊಡ್ಡ ಅರಣ್ಯ. ಅರಣ್ಯ ಹೋದರು ಹೋದರು ಹೋದರು, ದಾರಿ ಹಿಡಿದು ಹೋಗ್ಬೇಕಲ್ಲ, ದಾರಿ ಇದ್ದಾಗ ಹೋಗ್ಬೇಕು, ದಾರಿ ಇಲ್ದಂಗೆ ಕೆಲವು ಅರಣ್ಯ ದಾರಿ ಇರ್ತಾವಲ್ಲ, ಅಂಥ ದಾರಿ ಹಿಡ್ಕೊಂಡು ಕರ್ಕೊಂಡು ಹೋದ. ಕರ್ಕೊಂಡು ಹೋಗಿ ಅರಣ್ಯ ಮಧ್ಯದಲ್ಲಿ ಕುಂಡ್ರಿಸಿದ ಒಂದು ಕಲ್ಲು ಮೇಲೆ, ಕುಂಡ್ರಿ ಬರಲಿ ತಾಣ ಭೋಗ, ಬಂಗಾರ ಬೆಳ್ಳಿ ಮುತ್ತು ರತ್ನ ಎಲ್ಲ ಭೋಗ ಬರಲಿ ಕುಂಡ್ರಿಲ್ಲ ಅಂತಂದ. ಅಲ್ಲಿ ಕುಂಡ್ರು ಕೂತ್ಕೊಂಡ್ರು. ಒಬ್ಬ ಮಾಂಡಲಿಕ ರಾಜ ಚಕ್ರವರ್ತಿ ಮಹಾರಾಜರಿಗೆ ಕಪ್ಪು ಕಾಣಿಕೆಯನ್ನು ಕೊಡಬೇಕಾಗಿತ್ತು. 4-6 ವರ್ಷದಿಂದ ಕೊಟ್ಟೇ ಇರೋಕ್ಕಿಲ್ಲವ. 4-6 ವರ್ಷದಿಂದ ಅವ್ರಿಗೆ ಕೊಡಬೇಕಾದಂಥ ಸಂಪತ್ತು ಕೊಟ್ಟಿದ್ದಿಲ್ಲ. ಮಹಾರಾಜರಿಗೆ 4-6 ವರ್ಷ ಆದರೂ ಕೊಟ್ಟಿಲ್ಲ, ನಮ್ಮ ಮೇಲೆ ಸಿಟ್ಟಾದರೂ ಏನು ಅಂತ ತಿಳ್ಕೊಂಡು ಅವನಿಗೆ ಒಂಥರದ ಭಯ ಆಗಿ ಇವತ್ತು ಬಂಗಾರ ಬೆಳ್ಳಿ ಮುತ್ತು ರತ್ನ ತೊಗೊಂಡು ಹೋಗೋಣ, 2 ಆಣೆಗಳನ್ನು ಸಹಿತ ಅವ್ರಿಗೆ ಕೊಟ್ಟು ಬರೋಣ ಅಂತ ತಿಳ್ಕೊಂಡು 2 ಆಣೆ ಮೇಲೆ ಬಂಗಾರ ಬೆಳ್ಳಿ ಮುತ್ತು ರತ್ನ ಇಟ್ಕೊಂಡು ಸೈನಿಕರನ್ನು ಕರ್ಕೊಂಡು ಹಂಗೆ ಅರಣ್ಯ ಹಿಡ್ದು ಬರ್ಬೇಕಾಗಿತ್ತು. ಅವ ಅರಣ್ಯದ ಆಚೆ ಕಾಮಿದ್ದ, ಅರಣ್ಯದ ಸಿಗಿದಿತ್ತು, ಬರ್ತಿದ್ದ. ಕಲ್ಲು ಮೇಲೆ ಇಲ್ಲೇ ಕುಂತಿದ್ದ ಮಹಾರಾಜ ಕುಂತಿದ್ದ. ಅವನು ನೋಡಿ, ಮಹಾರಾಜರು ಇಲ್ಲೇ ಬಂದು ಕುಂತಾರಲ್ಲ ಕಲ್ಲು ಮೇಲೆ ಅಂತ ತಿಳ್ಕೊಂಡು ಕೈ ಮುಗಿದು, ಮಹಾರಾಜರೇ ಬಹಳ ದಿವಸ ಆಯ್ತು ರೀ, ಬಹಳ ವರ್ಷಗಳಾದವು, ನಿಮಗೆ ಕೊಡಬೇಕಾದದ್ದ ಕೊಡಲಿಲ್ಲ, ಕ್ಷಮ ಮಾಡಿರಿ, ನಾವೆಲ್ಲ ತಂದೇವಿ ಮುತ್ತು ರತ್ನ ಬೆಳ್ಳಿ ಬಂಗಾರ ಎಲ್ಲ ತಂದೇವಿ, ಈ ಆಣಿ ಸಹಿತ ತಂದೇವಿ ಎಲ್ಲ ನಿನ್ನವು ಅಂತಂದ.
ಆವಾಗ ಮಹಾರಾಜರಂದ್ರೆ, ಅಲ್ಲೋ ಅರಣ್ಯದಂದು ನಾನು ಕುಣಿಸಿದಲ್ಲೋ ಸ್ನೇಹಿತ, ಇಲ್ಲೇ ಬಂದ ನೋಡು, ಏನು ಕೇಳಿ ಹೇಳಿ ಕಳಿಸಿದ್ದೇನೆ ಇವ್ರಿಗೆ, ತಗೊಂಡು ಬಾರಪ್ಪ ನನ್ನ ಕಪ್ಪ ಕಾಣಿಕೆ ಕೊಟ್ಟಿಲ್ಲ ಅಂತ ಹೇಳಿ ಕಳಿಸಿಲ್ಲ. ಹೇಳಿ ಕಳಿಸಿದ್ರು ಕೂಡ ಅರಣ್ಯ ಮಧ್ಯದಲ್ಲಿ ಕುಂತರೂ ಕೂಡ ಪುಣ್ಯದ ಫಲ ಧರ್ಮ ನಮ್ಮಲ್ಲಿ ಸ್ಥಿರವಾಗಿತ್ತಂದರೆ ಸಂಪತ್ತು ತಾನೇ ಬಂದು ಬೀಳ್ತೈತೋ ನೋಡಿದಂದ. ಹಾಗೆ ಸಂಪತ್ತು ಬರಬೇಕಾದ್ರೂ ಧರ್ಮ ಇದ್ರೆ ಬರ್ತದೆ. ಧರ್ಮ ನಮ್ಮಲ್ಲಿ ಪುಣ್ಯದ ಪ್ರಭಾವ ಬಲವಾಗಿತ್ತಂದರೆ ಸಂಪತ್ತಾಗಲಿ, ವಿದ್ಯೆ ಆಗಲಿ, ಬುದ್ಧಿ ಆಗಲಿ ಎಲ್ಲವೂ ಕೂಡ ಧರ್ಮದ ಅಧೀನ ಇವು. ವಿದ್ಯಾ, ಬುದ್ಧಿ, ಸಂಪತ್ತ, ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಧರ್ಮದ ಅಧೀನ. ಎಲ್ಲಿ ಧರ್ಮ ಇದೆಯೋ ಅಲ್ಲಿ ತಾನೇ ಬರ್ತದೆ. ಅದಕ್ಕೆ ಹಿತವಾವುದು ಇಹಪರದಳು ಧರ್ಮ. ಹೇ ಮಾನವ, ನಿನಗೆ ರಕ್ಷಣೆ ಮಾಡುವುದು ಯಾವುದು, ನಿನಗೆ ಸಂಪದಾದಿಗಳನ್ನು ಕೊಟ್ಟು ಗೌರವಿಸಿಕೊಡುವುದು ಯಾವುದು ಅಂತ ತಿಳ್ಕೊಂಡ್ರಂದರೆ ನಿನ್ನ ಧರ್ಮ. ನಿನ್ನ ಧರ್ಮ ನಿನ್ನನ್ನು ರಕ್ಷಣೆ ಮಾಡ್ತದೆ. ಅದಕ್ಕೆ ಧರ್ಮೋ ರಕ್ಷತಿ ಅಂತ ಹೇಳ್ಯಾರ. ಯಾರಿಗೆ ರಕ್ಷಿತ? ಯಾರು ಧರ್ಮವನ್ನು ರಕ್ಷಣೆ ಮಾಡ್ತಾ ಇದ್ದಾರೆ, ಯಾರು ಧರ್ಮಾಚರಣೆಯಿಂದ ನಡ್ಕೊಳ್ತಾ ಇದ್ದಾರೆ, ಅವರನ್ನು ಆ ಧರ್ಮ ಕಾಪಾಡ್ತದೆ, ಅವರನ್ನು ರಕ್ಷಣೆ ಮಾಡ್ತದೆ ಅಂಥೇಳಿ ಮಹಾತ್ಮರು ಹೇಳ್ತಾರೆ, ಶಾಸ್ತ್ರ ಹೇಳ್ತದೆ. ಅದಕ್ಕೋಸ್ಕರವಾಗಿ ನಮಗೆ ಧರ್ಮ ಅಧರ್ಮದ ಜ್ಞಾನ ಇದೆ. ಮನುಷ್ಯನಿಗೆ ಮಾತ್ರ ಇದು ಧರ್ಮ ಯಾವುದು, ಅಧರ್ಮ ಯಾವುದು, ಪುಣ್ಯ ಯಾವುದು, ಪಾಪ ಯಾವುದು ಅನ್ನುವ ವಿಚಾರ ಮನುಷ್ಯನಿಗೆ ಮಾತ್ರ ಇದೆ. ಪಶು ಪಕ್ಷಿಗಳಿಗಿಲ್ಲ, ಗಿಡ ಮರಗಳಿಗಿಲ್ಲ, ಯಾವಕ್ಕೂ ಇಲ್ಲ. ಪುಣ್ಯನೂ ಗೊತ್ತಿಲ್ಲ, ಪಾಪನೂ ಗೊತ್ತಿಲ್ಲ. ಆದರೆ ತಮ್ಮ ಕರ್ತವ್ಯ ತಾವು ಮಾಡ್ತಿರ್ತಾವೆ. ಅವು ತಮ್ಮ ತಮ್ಮ ಪಾಲಿನ ಕರ್ತವ್ಯ ತಾವು ಮಾಡ್ತಿರ್ತಾವೆ, ಪಶು ಪಕ್ಷಾದಿಗಳು, ಗಿಡಮರಾದಿಗಳು. ಆದರೆ ಮನುಷ್ಯ ಹಾಗಲ್ಲ, ಪಾಪನೂ ಮಾಡ್ತಾನೆ, ಪುಣ್ಯನೂ ಮಾಡ್ತಾನೆ. ಎಲ್ಲವನ್ನೂ ಮಾಡುವಂಥ ಮನುಷ್ಯ ಇದನ್ನಲ್ಲ ಯೋಚನೆ ಮಾಡಬೇಕು. ಯಾವುದನ್ನು ಮಾಡಿದರೆ ನನಗೆ ಸುಖ ಆಗ್ತದೆ ಅನ್ನುವುದನ್ನು ವಿಚಾರ ಮಾಡಿ ಧರ್ಮವನ್ನೇ ಮಾಡಬೇಕು. ಅಧರ್ಮ ಮಾಡೋಕ್ಕೆ ಹೋಗಬಾರ್ದು, ಪಾಪದ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗಬಾರ್ದು, ಪಾಪದ ಕಾರ್ಯಗಳನ್ನು ದೂರ ಇಡಬೇಕು. ನಮ್ಗೆ ಗೊತ್ತಾಗತ್ತೆ ಪಾಪದ ಕಾರ್ಯ ಯಾವುವು, ಪುಣ್ಯದ ಕಾರ್ಯ ಯಾವುದು ಅಂತ ಗೊತ್ತಾಗಲ್ಲ, ಎಲ್ಲರಿಗೂ ಗೊತ್ತಾಗತ್ತೆ. ಪುಣ್ಯ ಪಾಪದ ವಿಮರ್ಶೆ ಜ್ಞಾನ ಮನುಷ್ಯನಿಗಿದೆ. ಆದ್ದರಿಂದ ವಿಚಾರವಂತನಾಗಿ ಪುಣ್ಯದ ಕಾರ್ಯಗಳನ್ನು, ಧರ್ಮ ಕಾರ್ಯಗಳನ್ನು ನಾವು ಮಾಡಿದ್ದಾದರೆ ಆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ, ಅಧರ್ಮ ನಮ್ಮನ್ನು ತಿಂತದೆ. ಗೀತೆಯಲ್ಲಿ ಆಗಲಿ ಶ್ರುತಿಯಲ್ಲಿ ಆಗಲಿ ಹೇಳ್ತದೆ, ತೇ ಪುಣ್ಯಮಾಸಾದ್ಯ ಸುರೇಂದ್ರ ಲೋಕಂ ಅಷ್ಟಂತಿ ದಿವ್ಯಾನಂ ದಿವಿದೇವ ಭೋಗಾನಂತ ಭಗವಂತನು ಕೂಡ ಗೀತೆ ಹೇಳ್ತಾನೆ. ಯಾರು ಪುಣ್ಯದ ಕಾರ್ಯಗಳನ್ನು ಮಾಡಿರ್ತಾರೋ ಅವರು ಯಾರಾಗಲಿ ಪುಣ್ಯ ಮಾಡಿದ್ರಾಗಲಿ ಪಾಪ ಮಾಡಿದ್ರೆ ಒಂದು ಸಾಯಬೇಕಲ್ಲ.
ಒಂದು ಸಮಯ ಹೋಗಬೇಕು ದೇಹ ಇದು. ಪುಣ್ಯ ಮಾಡಿದವರು ಸಾಯ್ತಿದ್ದಾರೆ, ಪಾಪ ಮಾಡಿದವರು ಸಾಯ್ತಾರೆ. ಪುಣ್ಯ ಮಾಡಿದವರು ಸಾಯ್ತಾರೆ, ಪಾಪ ಮಾಡಿದವರು ಸಾಯ್ತಾರೆ. ಖರೆ ದೇಹ ಸತ್ತು ನಾಶ ಆಗಿ ಹೋಗ್ತದೆ, ಜೀವ ನಾಶ ಆಗೋಂಗಿಲ್ಲ. ಜೀವನಿಗೆ ನಾಶ ಇಲ್ಲ. ಜೀವಾತ್ಮ ಹೋಗವ ಬಿಟ್ಟ ಬಾಡಿಗೆ ಮನೆ ಇದ್ದಂಗೆ. ಈಗ ಅಧಿಕಾರಿಗಳು ಬೇರೆ ಊರಿಂದ ಬೇರೆ ಊರಿಗೆ ಬರ್ತಾರಲ್ಲ, ಬೇರೆ ಪಟ್ಟಣಕ್ಕೆ ಬಂದ ಅವರು ಮತ್ತೆ ಇಲ್ಲಿ ಬಾಡಿಗೆ ಮನೆಯಾಗ ಇರ್ಬೇಕು. ಅವರು ಇಲ್ಲಿ ಬಂದು ಬಾಡಿಗೆ ಮನೆ ತೊಗೋತಾರೆ, ಬಾಡಿಗೆ ಮನೆಯಾಗ ಇರ್ತಾರೆ. ಮತ್ತೊಂದು 3 ವರ್ಷ ಆದ ಕೂಡಲೇ ಆ ಮನೆ ಬಿಡಬೇಕಲ್ಲ ಅವರು. ಆ ಮನೆ ಬಿಟ್ಟು ಮತ್ತೆ ಮತ್ತೊಂದು ಮನೆಗೆ ಮತ್ತೊಂದು ಊರಿಗೆ ಹೋಗ್ತಾರೆ, ಮತ್ತೊಂದು ಮನೆ ಹಿಡಿತಾರೆ. ಹಾಗೆ ಈ ದೇಹವು ಕೂಡ ಬಾಡಿಗೆ ಮನೆ ಇದ್ದಂಗೆ ಇದು. ಯಾರಿಗೆ? ಜೀವನಿಗೆ. ಜೀವನಿಗೆ ಈ ದೇಹ ಬಾಡಿಗೆ ಮನೆ ಇದ್ದಂಗೆ. ಪುಣ್ಯ ಮಾಡಿದ್ದಿ ಮನುಷ್ಯನಾಗಿ ಬರ್ತಿ, ಪಾಪ ಮಾಡಿದ್ದಿ ಕ್ರಿಮಿಕೀಟ ಪಶು ಪಕ್ಷಿಯಾಗಿ ಹುಟ್ತಿ. ಈಗ ಬಾಡಿಗೆ ಮನೆ ಬಿಟ್ಟು ಹೋದವ ಅಲ್ಲಿ ಚಲೋ ಮನೆ ಸಿಗಲಿಲ್ಲ ಅಂದ್ರೆ ಸುಮಾರು ಮನೆ ವಸತಿ ಮಾಡ್ಬೇಕಾಕೈತಿ, ಬಾಡಿಗೆ ಹಿಡಿಬೇಕಾಕೈತಿ. ಇಲ್ಲಿ ಚಲೋ ಮನೆ ಸಿಕ್ಕಿತ್ತಪ್ಪ, ಚಲೋ ಮನ್ಯಾಗ ವಾಸ ಮಾಡಿದಿ. ಮತ್ತೊಂದು ಊರಿಗೆ ಹೋದಿ, ಚಲೋ ಮನೆ ಸಿಗಲಿಲ್ಲ, ಸುಮಾರು ಮನೆ ಇತ್ತು, ಅಲ್ಲಿ ವಾಸ ಮಾಡಬೇಕ, ಅಲ್ಲಿ ಬಾಡಿಗೆ ತೊಗೊಳಬೇಕ. ಹಂಗೆ ಈ ದೇಹ ಸುಂದರವಾದ ದೇಹ, ಸುಂದರವಾದ ಮನೆ ಇದು ಜೀವನಿಗೆ. ಇಲ್ಲಿ ಪುಣ್ಯ ಮಾಡಿದ್ದೆ ಅಂದರೆ ಈ ಪುಣ್ಯದಿಂದ ನೀನು ಒಳ್ಳೆಯದನ್ನು ಹೊಣ್ತಿ, ಪಾಪ ಮಾಡಿದ್ದೆಪ್ಪ ಅಂದ್ರೆ ನೀನು ಅಧೋಗತಿ ಹೊಂತಿ. ಅದಕ್ಕೋಸ್ಕರವಾಗಿಯೇ ಧರ್ಮವನ್ನು ನಾವು ಎಂದೂ ಬಿಡಬಾರದು. ಸತ್ಯ ಧರ್ಮ ನೀತಿಯಿಂದ ನಾವು ಇದ್ದದ್ದಾದರೆ ಅದು ನಮ್ಮನ್ನು ರಕ್ಷಣೆ ಮಾಡ್ತದೆ, ಮುಂದಿನ ಜನ್ಮಗಳು ಶ್ರೇಷ್ಠವಾದ ಜನ್ಮ ಮಾಡ್ತವೆ. ಅದಕ್ಕೆ ತೇ ಪುಣ್ಯ ಮಾಸಾಧ್ಯ ಸುರೇಂದ್ರ ಲೋಕಂ, ದೇವಲೋಕ, ದೇವೇಂದ್ರ ಲೋಕ. ಇಲ್ಲಿ ಪುಣ್ಯ ಮಾಡಿದಂಥ ಪುಣ್ಯಾತ್ಮ ಯಜ್ಞ, ಯಾಗ, ಹೋಮ, ಜಪ, ತಪ, ದಾನ, ಧರ್ಮ, ಇಂಥ ಸತ್ಸಂಗ, ಮಹಾತ್ಮರ ಸೇವಾದಿಗಳು ಮಾಡಿದಂಥ ಪುಣ್ಯಾತ್ಮ ದೇಹ ಬಿಟ್ಟಂದರೆ ದೇವತೆಗಳು ಅವನ್ನ ದೇವಲೋಕಕ್ಕೆ ಹೋಯ್ತಾರಂತೆ. ಶ್ರುತಿ ಹೇಳ್ತದೆ, ವೇದ ಹೇಳ್ತದೆ. ಏ ಹಿ ತಂ ಆಹುತಯ ಸುವರ್ಚಸ ಸೂರ್ಯಸ್ಯ ರಶ್ಮಿಭಿರ್ಯಜಮಾನಂ ವಹಂತಿ ಪ್ರಿಯಾಂ ವಾಚಮಭಿವದಂತಿ ಅರ್ಚಯಂತೇಷ ಪುಣ್ಯ ಸುಕೃತೋ ಬ್ರಹ್ಮಲೋಕಃ ಅಂತ ಶ್ರುತಿ ಹೇಳ್ತದೆ. ವೇದ ಉಪನಿಷತ್ ಮಾತೆ ಅಪ್ಪಣೆ ಕೊಡಿಸ್ತಾಳ. ಏಹಿ ಏಹಿ ತಮ್ಮ ಆಹುತಯ, ಹೇ ಪುಣ್ಯಾತ್ಮ, ಎಷ್ಟು ಪುಣ್ಯದ ಕಾರ್ಯಗಳನ್ನು ಮಾಡಿದೆಯಲ್ಲೋ, ಶ್ರೇಷ್ಠವಾದ ಧರ್ಮಗಳನ್ನು ಮಾಡಿದಂಥ ಜೀವಮಾನ ತುಂಬನೂ ಧರ್ಮ ಕಾರ್ಯ ಮಾಡಿದೆ, ಪುಣ್ಯದ ಮಾಡಿದಿ ಅಂಥೇಳಿ ಅಂತ್ಯಕಾಲದಲ್ಲಿ ಅವನ ಪ್ರಾಣ ಹೋಗುವ ಸಮಯದಲ್ಲಿ ದೇವತೆಗಳು ಅಲ್ಲಿ ಅವನ ಹತ್ರ ಬರ್ತಾರಂತ. ಅವ್ರು ಯಾರಿಗೆ ಕಣ್ಣು ಕಾಣೋ ರಾಕ್ಷಸರು ದೇವತೆಗಳು ಯಾರಿಗೆ ಕಾಣ್ತಾರೆ? ಅವರು ನಮಗೆ ಕಾಣ್ದಂಗೆ ನಮ್ಮ ಹತ್ರ ಬರ್ತಾರಂತ. ಬಂದ ಏಹಿ ಏಹಿ ಸ್ವಾಗತ ಸುಸ್ವಾಗತ ಅಂತಾರಂತ. ಈಗ ದೊಡ್ಡ ದೊಡ್ಡವ್ರು ಬಂದಾಗ ಸ್ವಾಗತ ಹಾಕಿರಲ್ಲ ಬೋರ್ಡ್, ನೀವು ದೊಡ್ಡವ್ರು ಬಂದ್ರೆ ಅಂದ್ರೆ ಸ್ವಾಗತ ಹಾಕ್ತಾರೆ, ಸುಸ್ವಾಗತ ಬೋರ್ಡ್ ಹಾಕಿರ್ತಾರೆ. ಹಾಗೆ ಅವನ ಪ್ರಾಣ ಹೋಗುವಾಗ ದೇವತೆಗಳು ಏಹಿ ಏಹಿ ತಮ್ ಆಹುತಯ ಸ್ವಾಗತ ಪುಣ್ಯಾತ್ಮ ಬಾರಪ್ಪ ಅಂತೇಳಿ ಅವನ ಜೀವಾತ ಓದ್ತಾರಂತವ್ರು. ಆದ್ಯ ಮನುಷ್ಯ ಧರ್ಮೆಯನ್ನು, ಧರ್ಮ ಪುರುಷನ್ನ ಜೀವವನ್ನು ತಗೊಂಡ ಸುವರ್ಚಸ ಸೂರ್ಯಸ್ಯ ವ್ಯಸ್ಮಿ ಬರ್ರು ಯಜಮಾನ ಮೋಹಂತಿ, ಅವನು ಸ್ತುತಿ ಮಾಡ್ತಾ ಅವನು ಹೊಗಳ್ತಾ ದೇವಲೋಕಕ್ಕೆ ಬ್ರಹ್ಮಲೋಕಕ್ಕೆ ಹೋಯ್ತಾರೆ ಆ ಜೀವಾತ್ಮನ ಅಂತ ಹೇಳ್ತಾರೆ. ಯಾರು ಪುಣ್ಯ ಮಾಡಿರ್ತಾರಲ್ಲ ಅವ್ರಿಗೆ, ಮತ್ತು ಪಾಪ ಮಾಡಿದವರು ಇದ್ದಾರಲ್ಲ ಯಮದೂತರು ತೊಗೊಂಡು ಹೋಗ್ತಾರೆ ಯಮಲೋಕಕ್ಕೆ. ಯಮಲೋಕಕ್ಕೆ ಹೋಗಿ ಆತನೇನು ಕೊಡ್ತಾರೆ ಅಲ್ಲಿ ಪಾಪಿಯನ್ನು, ಅನೇಕ ಪಾಪ ಮಾಡಿದವನು. ಅದಕ್ಕೋಸ್ಕರವಾಗಿಯೇ ಧರ್ಮವನ್ನು ಮಾಡಿರಿ, ಇಂಥ ಸತ್ಸಂಗ ಮಾಡಿರಿ, ದಾನ ಧರ್ಮಗಳನ್ನು ಮಾಡಿರಿ, ದಯೆಯಿಂದ ಕೂಡ್ಕೊಂಡ್ರಿ, ಕರುಣೆಯಿಂದ ಕೂಡ್ರಿ, ಕಷ್ಟದಲ್ಲಿ ಸಹಾಯ ಮಾಡಿರಿ, ದುಃಖದಲ್ಲಿ ಇದ್ದಂಥವ್ರಿಗೆ ಸಹಾಯ ಮಾಡಿರಿ, ಬಡಬಗ್ಗರಿಗೆ ಸಹಾಯ ಮಾಡಿರಿ, ವಿದ್ಯಾರ್ಥಿಗಳಿಗೆ ಕರುಣೆಯಿಂದ ಅವ್ರಿಗೆ ಅನುಗ್ರಹ ಆಶ್ರಯ ಕೊಡ್ರಿ, ಹೀಗೆ ಒಳ್ಳೆಯದನ್ನು ಮಾಡಿರಿ. ಯಾಕೆ ಪರಮಾತ್ಮ ನಮಗೆ ಕೊಟ್ಟಾಗ ಅದನ್ನು ನಾವು ಉಪಯೋಗ ಮಾಡಿದ್ದಾದರೆ ಅದರಿಂದ ನಮಗೆ ಒಳ್ಳೆಯದಾಗ್ತದೆ. ಆ ಪುಣ್ಯದಿಂದ ಮುಂದೆ ಮತ್ತೆ ಶ್ರೇಷ್ಠವಾದ ಜನ್ಮಗಳು ಬರ್ತಾವೆ. ಆ ಜನ್ಮಗಳನ್ನು ತೊಟ್ಟು ನಾವು ಪುಣ್ಯವನ್ನು ಮಾಡಬೇಕಾಗ್ತದೆ. ಅದಕ್ಕೋಸ್ಕರವಾಗಿಯೇ ಇಲ್ಲಿ ಹಿತವಾವುದು ಹೇ ಮಾನವ, ನಿನಗೆ ಸುಖ ಕೊಡುವುದು ಯಾವುದು, ನಿನಗೆ ಆನಂದವನ್ನು ಕೊಟ್ಟು ಆನಂದ ಇರಲಿಕ್ಕೆ ಕಾರಣ ಯಾವುದು ಅಂತಂದ್ರೆ ಧರ್ಮ. ಆ ಧರ್ಮವನ್ನು ನೀವು ಮಾಡಿದ್ದಾದರೆ ಆ ಧರ್ಮ ನಿಮಗೆ ಉತ್ತರೋತ್ತರ ಸುಖವನ್ನು ಕೊಡ್ತದೆ, ಶ್ರೇಷ್ಠವಾದ ಜನ್ಮಗಳನ್ನು ಕೊಟ್ಟು ನಿಮ್ಮನ್ನು ರಕ್ಷಣೆ ಮಾಡ್ತದೆ ಅಂಥೇಳಿ ಹೇಳ್ತದೆ. ನಿಜಗುಣರು ಹೇಳ್ಯಾರ. ಅಂಥ ಧರ್ಮ ಕಾರ್ಯಗಳನ್ನು ಮಾಡಿ ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡ್ಕೊಂಡು ಧನ್ಯರಾಗುವ ಸಮಯ ಆಗಿದೆ. ಅಂಥ ಸದ್ಬುದ್ಧಿನ ಸದ್ಗುರು ಸಿದ್ಧಾರೂಢರು ಸರ್ವರಿಗೂ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ ಹೇಳಿ ಇವತ್ತಿನ ಪ್ರವಚನ ಇಲ್ಲಿ ಓಂ ತತ್ಸತ್. ಒಂದು ನಿಮಿಷ ಓಂ ಮಾಡ್ರಿ. ಓ ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ.